ಸಾಕಿ ಸಲ್ವಿ ಎಲ್ಲ ನನ್ನ ಕೈಯಿಂದ ಇಟ್ಟು ಮದುವೆ ಮಾಡಿ ಮಗಳನ್ನೇ ಕೊಟ್ಟೆ, ಮದುವೆ ಮಾಡಿದೆ. ಇದೇ ಇವತ್ತು ನನ್ನೇನೆ ಹಿಂಗೆ ಬೀದಿ ಪಾಲು ಮಾಡಿ ಬೇಕಾದಂಗೆ ಮಾತಾಡಿ ಚಪ್ಪಲಿ ಒಳಗೆ ತಲೆಗೆ ರಪ್ಪ ರಪ್ಪನ ಗಡಿಸ್ಬಿಟ್ಟ ಐದೇ.
ಹುಷಾರಿಲ್ಲ ಅಂದರೆ ಬರ್ತಾರೇನೋ ಅಂತ ಫೋನ್ ಮಾಡಿದೆ. ಏನಂದರು ಗೊತ್ತಾ? ಬೇಕಾದ್ರೆ ಇಟ್ಕೊಳ್ಳೋ, ಇಲ್ಲ ತಗೊಂಡೋಗಿ ಬಿಡಲ್ಲಿ ರೋಡ್ಗೆ ಅಂತಾರೆ. ನಿಮ್ಗೆ ಟೈಮ್ ಟೈಮ್ಗೆ ಊಟ, ಟೈಮ್ ಟೈಮ್ ಬಟ್ಟೆ, ಟೈಮ್ ಟೈಮ್ ಮೆಡಿಸನು ಎಲ್ಲ ನೋಡ್ಕೊಂತೀನಿ.
ಹೌದು.
ಈಗ ಮನೆಯವ್ರನ್ನೂ ಒಂದು ಮಾಡೋಕ್ಕೂ ಪ್ರಯತ್ನ ಪಡ್ತೀನಿ. ಏನು ಮಾಡ್ಲಜ್ಜಿ, ಅವ್ರು ಬರಲಿಲ್ಲ ಅಂದರೆ ಕಾಲು ಹಿಡ್ಕೊಳ್ಳ? ನಿನ್ನ ಮಗಳೂ ಏನಂತಾಳೆ ಗೊತ್ತಾ? ನಮಗೇನು ಹೇಳ್ಬೇಡ ಅಂತ. ಅಳಲ್ಲ ಅಂತ ಭಾಷೆ ಕೊಡು ಅದಕ್ಕೆ.
ಅಣ್ಣ ಅಂದರೆ ನಮ್ಮ ದೊಡ್ಡವನ ಮಗ.
ಹ್ಞೂ ಅಲ್ಲ, ಈಗ ಫೋನ್ ಮಾಡಿದ್ದೆ, ನಿಮ್ಮ ಅತ್ ಅತ್ತೆ ಹುಷಾರಿಲ್ಲ, ಸೀರಿಯಸ್ ಆಗೈತೆ ಕಣಪ್ಪ, ಬಂದು ನೋಡ್ಕೊಂಡೋಗು, ನಿಮ್ಮ ಅವ್ರ ಮಗಳನ್ನ ಕರ್ಕಂಬ ಅಂತ. ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಹ್ಞೂ ಹ್ಞೂ ಯಾರಿಗೂ ಬಿಡಲ್ಲ.
ಹಾಂ
ಅವನಿಗೆ ಇವಾಗ ಗಂಟು ಕೊಡ್ಬೇಕಂತ ಇನ್ನ ನಾನು ಕೇಳ್ರಿ, ತಪ್ಪಿದ್ರೆ ನೀವು ಚಿಕ್ಕವರಾಗಲಿ ದೊಡ್ಡವರಾಗಲಿ ಚಪ್ಪಲಿಲಿ ಹಾಕಿಸ್ಕೊಂಡು.
ಹ್ಞೂ ಏಯ್, ಯಾಕ ಮಾತಾಡ್ತೀಯ ಬಾರಾಜಿ?
ಏನಪ್ಪ,
ಹ್ಞೂ
ದೊಡ್ಡವನ ಮಗನ ಮಗ ಇವನು, ಅಣ್ಣನ ಮಗ.
ಹಾಂ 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 ಅಲ್ಲ, ಈಗ ಹಂಗಂತವ್ರೆಲ್ಲ ಏನು ಮಾಡೋದು?
ತಡಿ, ಅಂಥವನಿಗೆ ಏನೂ ಇರಲಿಲ್ಲ. ಅಮ್ಮ ಅಮ್ಮ ಅಮ್ಮನ ಮಕನೇ ಕಾಣ ಸತ್ತೋದ್ಲು, ಅಪ್ಪನ ಮಕನೂ ಕಾಣ.
ಹ್ಞೂ
ಒಂದು ವರ್ಷ ಮಗಿನೊತ್ತಿಗೆ ಇಬ್ಬರು ಹೊರ್ಟೋಗಿದ್ರು. ಸಾಕಿ ಸಲ್ವಿ ನಾನು ಮದುವೆ ಮಾಡಿ ಎಲ್ಲ ನನ್ನ ಕೈಯಿಂದ ಇಟ್ಟು ಮದುವೆ ಮಾಡಿ ಮಗಳನ್ನೇ ಕೊಟ್ಟೆ, ಮದುವೆ ಮಾಡಿದೆ. ಮಾಡಿ ಬೇಕಾದಷ್ಟು ಕೊಟ್ಬಿಟ್ಟು ನಾನೇನು ಮಾಡಿದರೆ ಇವತ್ತು ನನ್ನೇನೆ ಹಿಂಗೆ ಬೀದಿ ಪಾಲು ಮಾಡಿ ಬೇಕಾದಂಗೆ ಮಾತಾಡಿ ಚಪ್ಪಲಿ ಒಳಗೆ ತಲೆಗೆ ರಪ್ಪ ರಪ್ಪನ ಗಡಿಸ್ಬಿಟ್ಟ ಐದೇಟ.
ಹ್ಞೂ
ಏನಪ್ಪ ನನ್ನ ತಲೆಗೆ ಆಗ್ಲಪ್ಪ ಅಂತ
ಹ್ಞೂ ಅಲ್ಲ, ಈಗ ಏನು ಮಾಡೋದು? ಅವ್ರು ಬರಲ್ಲ ಅಂತವ್ರಲ್ಲ.
ಹತ್ತು ತಿಂಗಳಿಗೆ ಕಾಲು ಮುರ್ಕೊಂಡ.
ಸರಿ ಅಜ್ಜಿ, ಈಗ ಫೋನ್ ಮಾಡಿ ಹುಷಾರಿಲ್ಲ ಕಣಪ್ಪ, ಒದ್ದಾಡ್ತೈತೆ, ನರಳ್ತೈತೆ, ನಾನು ಏನು ಮಾಡ್ಬೋದು? ಆಶ್ರಮದಲ್ಲಿ ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ನೆಮ್ಮದಿ ಕೊಡೋಕ್ಕಾಯ್ತದ ನನ್ನ ಕೈಲಿ? ನಿಮ್ಮ ಮನೆಯವ್ರನ್ನೆಲ್ಲ ನೆನ್ಸ್ಕೊಂಡು ಗೊಳೋ ಅಂತ ಅಳ್ತದೆ, ಬಂದು ನೋಡ್ಕೊಂಡು ಹೋಗ್ರಪ್ಪ ಅಂತ ಈಗ ನಾನು ನಿನ್ನ ಮುಂದೆನೇ ಫೋನ್ ಮಾಡಿದೆ. ಹುಷಾರಿಲ್ಲ ಅಂದರೆ ಬರ್ತಾರೇನೋ ಅಂತ ಫೋನ್ ಮಾಡಿದೆ. ಏನಂದರು ಗೊತ್ತಾ? ಬೇಕಾದ್ರೆ ಇಟ್ಕೊಳ್ಳೋ, ಇಲ್ಲ ತಗೊಂಡೋಗಿ ಬಿಡಲ್ಲಿ ರೋಡ್ಗೆ ಅಂತಾರೆ. ನಾನು ಏನು ಮಾಡಬೇಕು ಹೇಳ್ರಿ? ನೀವು ಇಷ್ಟು ಜನ ಇದ್ದೀರ ಇಲ್ಲಿ, ನಾನು ಎಲ್ಲರನ್ನೂ ಸಮಾಧಾನ ಮಾಡ್ಕೊಂಬತ್ತೀನಿ. ಏನಜ್ಜಿ, ನಿಮ್ಮನ್ನೆಲ್ಲ ಸಮಾಧಾನ ಮಾಡ್ಕೊಂಬತ್ತೀನಿ, ನನ್ನನ್ನು ಸಮಾಧಾನ ಮಾಡೋರು ಯಾರು?
ಹೌದು, ಯಾರೂ ಇಲ್ಲ, ಯಾರೂ ಇಲ್ಲ.
ಹಾಂ, ಬೆಳಗ್ಗೆ ಎದ್ದರೆ ಎಷ್ಟು ಜನ ನೋಡ್ಬೇಕು ನಾನು?
ಇಲ್ವಾ ನೋಡ್ಬೇಕು.
ಎಷ್ಟು ಜನ ನೋಡ್ಬೇಕು ಹೇಳು? ಒಬ್ಬರ ಇಬ್ಬರ? ಈಗ ಇಲ್ಲಿರೋ ನೂರ ನಲ್ವತ್ತು ಜನದ ನೋಡ್ತಾ ನೋಡಬೇಕು, ಎಲ್ಲ ಮಾಡಬೇಕು. ನನ್ನ ಸಂಸಾರ, ನನ್ನ ಮನೆ, ನನ್ನ ಹೆಂಡ್ತಿ, ನನ್ನ ಮಕ್ಕಳು ಯಾರು ನೋಡ್ತಾರೆ?
ಯಾರು ನೋಡ್ತಾರಪ್ಪ?
ಮಾತಾ
ನಾನು ಅದು ಹೇಳ.
ಅಲ್ಲ, ಯಾರೂ ನೋಡೋರಿಲ್ಲ.
ಹ್ಞೂ
ನಮ್ಮನ್ನು ನೋಡ್ಕೊಂಡು ಕೂತ್ಕೊಂಡ್ರೆ ನಿನ್ನ ಹೆಂಡ್ತಿ ಮಕ್ಕಳು ನೋಡೋರು
ಅಲ್ಲ, ನಾನು ನಿಮ್ಮನ್ನು ನೋಡೋಕ್ಕೆ ಇರೋದು. ಎಷ್ಟು ಅಂತ ಮಾಡ್ಬೋದು ಅಜ್ಜಿ ನಾನು? ನೋಡು, ನಿಮ್ಗೆ ಟೈಮ್ ಟೈಮ್ಗೆ ಊಟ, ಟೈಮ್ ಟೈಮ್ ಬಟ್ಟೆ, ಟೈಮ್ ಟೈಮ್ ಮೆಡಿಸನು ಎಲ್ಲ ನೋಡ್ಕೊಂತೀನಿ.
ಯಾರಿಲ್ಲ. ಹೌದು,
ಈಗ ಮನೆಯವ್ರನ್ನೂ ಒಂದು ಮಾಡೋಕ್ಕೂ ಪ್ರಯತ್ನ ಪಡ್ತೀನಿ. ಏನು ಮಾಡ್ಲಿ ಅಜ್ಜಿ, ಅವ್ರು ಬರಲಿಲ್ಲ ಅಂದರೆ ಕಾಲು ಹಿಡ್ಕೊಳ್ಳ?
ಬೇಡ ಕಣಪ್ಪ, ಬೇಡ ಬೇಡ.
ಈಗ ಹೇಳು, ನೀನು ಹೇಳು, ಅದು ಒಂದು ಮಾಡಿಬಿಡ್ತೀನಿ.
ಅಯ್ಯ ಬರ್ದಿದ್ರು ತಂದು ಬಂದೇನಾಗ್ಬೇಕಾಯ್ತು ನಮಗೆ ನೋಡಪ್ಪ.
ಹಾಂ, ನೀನು ಹ್ಞೂ ಅನ್ನೋ ಬೇಕಾದ್ರೆ ಹೋಗಿ ಕಾಲು ಹಿಡ್ಕೊ ಅಂದ್ರೆ ಕಾಲು ಹಿಡ್ಕೊಬಿಡ್ತೀನಿ ಅತ್ತೆ.
ಬೇಡ, ಕೇಳಿಲ್ಲಿ
ಹಾಂ, ಭಾಳ ಬೇಜಾರಾಯ್ತದೆ ಅಜ್ಜಿ.
ನನ್ನ ಮಾ ತಾಯಿ ಮನೆಗೂ.
ಈಗ ನಿಮ್ಮ ಮಗಳಿಗೆ ಫೋನ್ ಮಾಡಿದ್ದೆ ಮೊನ್ನೆ, ನಿನ್ನ ಮಗಳಿಗೆ ಮಾಡಿದ್ದೆ. ನಿನ್ನ ಮಗಳೂ ಏನಂತಾಳೆ ಗೊತ್ತಾ, ನಮಗೇನು ಹೇಳ್ಬೇಡ ಅಂತೇಳಿ.
ಹ್ಞೂ
ನೋಡು, ಎತ್ತು ಮಕ್ಕಳೇ ಹಿಂಗೆ ಆಗ್ಬಿಟ್ರೆ.
ಅಲ್ಲಮ್ಮ, ನಿನಗಿಷ್ಟೆಲ್ಲ ಮಾಡಿ ನೀನು ಈ ಮಾತು ಅನ್ಬೋದ? ನಿನ್ನ ಮಗಳಿಗೆ ಮದುವೆ ಮಾಡಿಲ್ಲ, ನಿನ್ನ ಮಗಳನ್ನ ಓದಿಸಿಲ್ಲ, ನಿನ್ನ ಮಗಳಿಗೆ ಮದುವೆ ಮಾಡಿ ಬಾಣಿತನಗಳು ಮಾಡಿಲ್ಲ, ನಿನ್ನೆ ಮಾಡಿಲ್ಲ, ಬೇಕಾದ್ದೆಲ್ಲ ಕೊಟ್ಬಿಟ್ಟವಳೆ.
ಹ್ಞೂ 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 ಹ್ಞೂ
ಏನೂ ಮಡಿಕೊಂಡಿಲ್ಲ ಅವಳು. ಎಲ್ಲ ನಿಮ್ಮ ಎದೆ ಮೇಲೆ ಇಟ್ಬಿಟ್ಟು ಇವತ್ತು ಹಿಂಗಂತೀಗ ಹಿಂಗಂತೀಗನಪ್ಪ ಅಂತೀಗನಮ್ಮ. ನೀನೂ ಎತ್ತು ತಾಯಿನ ಬಿಡಮ್ಮ, ಬೇಡ ಬೇಡ ಬಿಡಮ್ಮ, ನಾನೇ ಒಬ್ಬ ತಾಯಿ ಅಂತ ಅಂದ್ಬಿಟ್ಟು ಮಣ್ಣು ಹಾಕ್ಬಿಡ್ತೀನಿ ಬಿಡ್ರಿ, ಯಾರೂ ಬರಬೇಡ್ರಿ ಅಂತ
ಹ್ಞೂ ಹಂಗೆ ಹೇಳೋಕ್ಕಾಯ್ತದ ಅಜ್ಜಿ?
ಅನ್
ನೋಡು, ನಾನು ಏನು ಮಾಡ್ಬೋದು,
ನೀನೇನು ಮಾಡಬೇಡ,
ಏನು ಮಾಡ್ಬೋದು ಹೇಳುವಲ್ಲಿ.
ಏನು ಮಾಡಬೇಡ.
ಈಗ ಇಲ್ಲಿ ಕೇಳಿಲ್ಲಿ, ನಾನು ನಿನ್ನ ನಿನ್ನ ಮಾತು ಕೇಳಿದ್ದೀನಿ, ದಿನ ಕೇಳ್ತೀನಿ, ನನ್ನ ಮಾತು ಕೇಳು.
ಹೇಳಿ ಕೇಳಿಲ್ಲಿ.
ನೀನು ದಿನ ಕೊರಗ್ತೀಯ ಮಕ್ಕಳು ನೋಡಬೇಕು ಅಂತ, ಕೇಳಿಸ್ಕೊ, ಪೂರ್ತಿ ಕೇಳಿಸ್ಕೊ.
ಹೌದು, ನನ್ನ ಮಕ್ಕ
ಮಕ್ಕಳು ನೋಡ್ಬೇಕಂತ ದಿನ ಕೊರಗ್ತೀಯ, ಮೊಮ್ಮಕ್ಕಳು ನೋಡಬೇಕು ಅಂತ ಕೊರಗ್ತೀಯ, ಅಲ್ಲೆಲ್ಲೋ ಕೂತ್ಕೊಂಡು ಅಳ್ತಿರ್ತೀಯ. ನಾನು ಎಷ್ಟು ಸಮ ಸತಿ ಬಂದು ಸಮಾಧಾನ ಮಾಡೋಕ್ಕಾಗುತ್ತೋ ಆ ಸತಿ ನಾನು ಮಾಡಿದ್ದೀನಿ, ನನ್ನ ಕೈಲಾಗೋದು. ಈಗ ಕೇಳಿಸ್ಕೊ, ಪೂರ್ತಿ ಕೇಳಿಸ್ಕೊಬಿಡು ಒಂದು ಸತಿ.
ಕೇಳಿಲ್ಲಿ.
ನಿನ್ನ ಮಗಳಿಗೆ ಫೋನ್ ಮಾಡಿದ್ದೀನಿ, ನಿನ್ನ ಮುಂದೆನೇ ಮಾಡಿಕೊಟ್ಟಿದ್ದೀನಿ, ನಿನ್ನ ಮುಂದೆನೇ ಮಾತಾಡಿದ್ದೀನಿ. ಅವರು ನೀನು ಕರ್ಕೊಂಡೇ ಹೋಗೋಕೆ ರೆಡಿ ಇಲ್ಲ ಅಂದಾಗ ನಾನು ಏನು ಮಾಡಲಿ? ಅವ್ರ ಕಾಲಿಗೆ ಬೀಳಲ್ಲ ಮತ್ತೆ?
ಬೇಡ ಬೇಡ ಬೇಡ, ಏನಂತ ಬಂದಿರೋದು ಬೇಡಪ್ಪ.
ಹ್ಞೂ
ಎಲ್ಲ ನಾವು ರೋಡ ಕೂತ್ಕೊಂಡ್ರೆ ಬೇಡ ಬಿಡ್ತೀನಿ ಇವತ್ತು.
ಹ್ಞೂ
ಹಿಂಗೆಲ್ಲ ಅಂದಮೇಲೆ ನಾನು ಹೋಗಲ್ಲ.
ಹೋಗ್ಬಾರ್ದು.
ಕೇಳಿಲ್ಲಿ. ಮತ್ತು ನಾನೇನು ನನ್ನ ಮಕ್ಕಳು ಇದ್ದರೆ, ನನ್ನ ಮಗ ಇದ್ದರೆ ಗಾಡಿಗೆ ಹೋಗಿದ್ದ, ಬೇಕಾದಂಗೆ ಮಾಡ್ದ ಎಲ್ಲರಿಗೂ.
ಹ್ಞೂ
ನನ್ನ ಮಗ ಇದ್ದರೆ ನಾನು ಬಿಡ್ತಿರ್ಲಿಲ್ಲ.
ನಾನಿಲ್ವಾ ಇಲ್ಲಿ?
ನಾನಿದ್ದೀನಮ್ಮ ಅನ್ನೋನು ಹೇಳ್ತಿದ್ದೆ.
ಈಗ ನಾನಿದ್ದೀನಿ ಅಂತ ಹೇಳ್ತಿಲ್ವ ನಿನಗೆ? ಮತ್ತೆ ಇನ್ನೇನು ಹೇಳಬೇಕು?
ನೀನು ನನ್ನ ಮಗನೇ, ನಿನ್ನ ದೊಡ್ಡ ಮಗನೇ ನೀನು.
ಮತ್ತೆ ಮತ್ತೆ
ಹಂಗೆ ಹೇಳ್ತಿದ್ದ ಮಗ ಅಂತ ಅದೊಂದೇ ನೋವು ನನಗೆ.
ಏನಕ್ಕೆ ನೋವು ಪಡ್ತೀನಿ ನೋಡಜ್ಜಿ? ಈಗ ಕೊನೆಗಾಲ ನಿಂದು. ನಾನು ಏನು ನಾನು ತ ಸತ್ಯ ಹೇಳ್ತೀನಿ, ಸುಳ್ಳು ಅಂತ ಅನ್ಕೋಬೇಡ.
ಇಲ್ಲ,
ನೆಮ್ಮದಿಯಾಗಿರ್ಬೇಕು. ನೀನು ಏನು ಮಾಡಬೇಕು? ಬೆಳಗ್ಗೆ ಎದ್ದು ದೇವ್ರ ಜಪ ಮಾಡಬೇಕು, ಟೈಮ್ ಟೈಮ್ಗೆ ಊಟ ಕೊಡ್ತಾರೆ, ಟೈಮ್ಗೆ ಊಟ ಮಾಡಬೇಕು, ಇಷ್ಟು ಮಾಡ್ಬೇಕು. ನೀನು ಯಾಕೆ ಕೊರಗ್ತೀಯ ಬೇರೆಯವ್ರು ನೆನ್ಸ್ಕೊಂಡು? ನೀನು ಮೊಮ್ಮಕ್ಕಳು ಅಂತೀಯ, ಮಕ್ಕಳು ಅಂತೀಯ, ಅವಕ್ಕಿಲ್ವಲ್ಲ, ಅವಕ್ಕಿಲ್ವಲ್ಲ ಅಜ್ಜಿ.
ಬೇಡ ಬೇಡ.
ನಾನು ಎಷ್ಟು ಸತಿ ಫೋನ್ ಮಾಡಿ ಕರೆದಿದ್ದೀನಿ, ಒಂದು ಹತ್ತು ಸತಿ ಫೋನ್ ಮಾಡಿದ್ದೀನಿ, ಬಾಯಿಗೆ ಬಂದಂಗೆ ಬೈತಾರೆ ನನಗೆ.
ನೆಲಮಂಗಲ
ಈಗ ನಾನು ಕರೆದ್ಬಿಟ್ಟು ಬೈಸ್ಕೋಬೇಕಾ?
ನೆಲಮಂಗಲದಾಗೆ ಬೇಡ.
ಹಾಂ, ಈಗ ನೀನೊಬ್ಬಳ ಕತೆನ ಇಲ್ಲೆಲ್ಲ ನೂರೈವತ್ತು ಜನ ನೋಡಬೇಕು, ನಿನ್ನನ್ನು ನೋಡ್ಕೊಬೇಕು, ಇಡೀ ಫ್ಯಾ ಇಲ್ಲಿರೋರ್ನ ನೋಡ್ಕೊಬೇಕು, ನನ್ನ ಫ್ಯಾಮಿಲಿ ನೋಡಬೇಕು, ನನ್ನ ಮಕ್ಕಳು ನೋಡಬೇಕು, ಎಲ್ಲರನ್ನೂ ನೋಡ್ಬೇಕಲ್ಲ ಅಜ್ಜಿ.
ಸರ್, ಬೇಡ. ನೋಡ್ಕೊಬೇಕು. ಹೌದಪ್ಪ, ಹೌದು ಹೌದು.
ಒಂದು ಸಂಸಾರ ನಿಭಾಯಿಸೋಕ್ಕಾಗಲ್ಲ ಇವತ್ತಿನ ಕಾಲದಲ್ಲಿ.
ಆಗಲ್ಲ.
ನಾನು ಇಷ್ಟು ದೊಡ್ಡ ಸಂಸಾರ ಕಟ್ಕೊಂಡು ನಿಭಾಯಿಸ್ಬೇಕು, ನನಗೆ ಎಷ್ಟು ಕಷ್ಟ ಐತೆ.
ಇಲ್ವಾ?
ಮತ್ತು ಬೆಳಗ್ಗೆ ಎದ್ರೆ ಎಷ್ಟು ಜನ ಮೆಡಿಸನ್ ಬೇಕು ಅಂತಾರೆ, ಅದು ಬೇಕು ಇದು ಬೇಕು, ಎಲ್ಲ ಹೊಂಚ್ಬೇಕಲ್ಲ ಅಜ್ಜಿ ನಾನು.
ಅದಪ್ಪ. ಹೌದಪ್ಪ.
ಮತ್ತು ನೀವುಗಳು ಅರ್ಥ ಮಾಡ್ಕೊಬೇಕು.
ಹೌದು, ನಾನು ಅರ್ಥ ಮಾಡ್ಕೊಂಡಿದ್ದೀನಿ.
ಹ್ಞೂ ಕೊರಗಬಾರ್ದು.
ನಾನೇನು
ನೀವು ಇಲ್ಲಿ ಅಳಂಗಿದ್ರೆ ಮತ್ತೆ ಯಾಕಿರ್ಬೇಕು ಇಲ್ಲಿ?
ಅಲ್ಲಲ್ಲ, ಅಂದರೆ ನೋಡಿ, ಹೇಳಿದ್ದೀನಲ್ಲ.
ಕೇಳಿಸ್ಕೊ, ಇಲ್ಲಿ ಅಳಲ್ಲ ಅಂತ ಭಾಷೆ ಕೊಡು. ಬೇಡ, ನೀನು ದಿನ ಕೂತ್ಕೊಂಡು ಅಲ್ಲಿ ಅಳ್ತಿರ್ತೀಯ, ಅದಕ್ಕೆ ಅಳಲ್ಲ ಅಂತ ಭಾಷೆ ಕೊಡು. ಅದಕ್ಕೆ ಹತ್ರೆ ಹಾಂ ಅಳಬಾರ್ದು.
ಅಳಲ್ಲ. ಹತ್ರ ಹತ್ರ.
ಹಾಂ ಸರಿನಾ? ಅವ್ರಿಗೆ ಬೇಡದಿರ್ಮೇಲೆ ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ ಅವ್ರ ಬಗ್ಗೆ?
ಇಲ್ಲ.
ಹಾಂ ಅಳಬಾರ್ದು. ಹಾಂ.